ಇದು ಎತ್ಕೊಂಡು
ಬೇಡ ಬೇಡ ಬೇಡ,
ಎಲ್ಲ ಕಟ್ ಮಾಡಿ.
ಓಕೆ, ಆಯ್ತಣ್ಣ.
ಇಬ್ರು ಅಲ್ಲೋಗಿ ಇದು ಮಾಡು ಅಂತ ಹೇಳು.
ಓಕೆ ಸರ್. ಹಿಂದೆ ಹೋಗೋಣ. Okay sir. Okay sir.
ಓ ಸಮಣ.
Okay sir.
ಎಲ್ಲೇ ಬಾ, ನಮ್ಮ ಅಧ್ಯಕ್ಷ. ರಂಜಿ, ಎಡಂಗ ನಿಲ್ಸ್ಕೊಂಡ, ಎಡಂಗ ನಿಲ್ಸ್ಕೊಂಡ, ಎಡಂಗ ಎಡಂಗ, ಒಂದ್ ಸ್ವಲ್ಪ ಹಿಂದೆ ಬನ್ನಿ.
ಸ್ವಲ್ಪ ಬಾಕಿ ಅಂತ ಇವರು.
Smile sir, smile. Okay sir.
Okay sir.
Okay.
ಅಲ್ಲೇ ಇರ್ಬೇಡಿ.
వద్దు వద్దు, అది అట్లా
ಮತ್ತೆ ಇಟ್ಟು ಬಿಚ್ಚು ಅಷ್ಟೇ.
పోయా.
ಆ ಬುಟ್ಟಿಲಿ ತೊಗೊಂಡ್ಕೊಡಿ. ಎತ್ತಿ ಹೌದು. ಬೇಕಾ? ಇಲ್ಲಿ ನೋಡಿ ಸರ್. Okay sir.
సెంటర్లో పెట్టప్పా.
Kishore, ಏನದ ಅದ್ರಲ್ಲೇ? ಕಿಶೋರ್, ಏ ಕಿಶೋರ್, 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 ಓ ಕಿಶೋರ್, ಏ, ಏನ್ ಮ್ಯಾನಪ್ಪ ಅದು?
సూపర్.
ಸೂಪರ್ ಮ್ಯಾನ. ಸತ್ಯಣ್ಣ, ಒಂದ್ ನಿಮಿಷ ಇರಿ. ಓ ಸತ್ಯಣ್ಣ. ಹಿಂದೆ ಬನ್ನಿ ಸರ್, ಸ್ವಲ್ಪ ಹಿಂದೆ.
శుభనా ఏదో వాడా సురేష అమ్మని ఎట్లా
ಇದೆ ಇದೆ ಇದೆ. ಹೋಗಿದ್ರೆ ಹಚ್ಕೊಂಡ. ನೀನ್ ಯಾಕೆ
ಹೋಯ್ತು ನಕ್ಕಿಂಗ್ ಹೋಗಿದ್ರೆ
దప్తాను
ದೂರ ದೂರ ದೂರ.
సార్ ಯಾವ್ದು ರೋಬೋ ಬಾಯ್ ಚೆನ್ನಾಗೈತೆ. Robo boy.
Okay sir.
ಅದೇ.
ದಯವಿಟ್ಟು ಯಾರನ್ನು ನಮ್ಮ
ಅವ್ರು ನಿಮ್ಗೆ ತೀರ್ಸ್ತಾರೆ, ತಗೊಳ್ಳಿ.
ಅದೇ.
ಅಣ್ಣ, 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 ಅಣ್ಣ.
SK news subscribe ಮಾಡ್ಕೊಳ್ಳಿ ಎಲ್ಲಾರು.
ನಾನು ಏನು ಹಾಕ್ತೀನ ಅದು?
ಎಲ್ಲಾರು SK news subscribe ಮಾಡ್ಕೊಳ್ಳಿ.
ಏನಾದ್ರು ಹೇಳ್ತಾವ.
ನಾನಾ ಮಾಡಿದ್ದು.
ಏನು ಏನ್ ಮಾಡಿ
ಕೂಗ್ತಾ ಇದ್ರೆ ನೀವು ಇಲ್ಲೇ ಇದ್ದಾನೆ, ಎಷ್ಟು ಸರಿ ಹೇಳಿದ್ದು.
ಎಲ್ಲಿ ಕೂಗಿದ್ ನಾನು? ನಾನು ಯೋಚನೆ ಮಾಡಲ್ಲ.
ಸರ್, ಅಲ್ಲೇ.
ಹೋ, ಅಷ್ಟು ಕಣ್ಣ ಯೋಚನೆ ಮಾಡಲ್ಲ.
ಕಣ್ಣ ಮೇಯ್ತೀನಿ ಅಂತಲ್ಲ, ನಂಗೆ ರೆಕಾರ್ಡ್ ಇದೆ, ಎಲ್ಲ ಕೂಗ್ತಾ ಇದೀಯ ಅಂತ ನಾನು.
ಯಾವ್ದು? ಹಿಂಗೆ ಹಾಕ್ಬಿಡ್ತೀಯ ಬ್ಯಾಕ್ ಗ್ರೌಂಡ್ ಏನಾದ್ರು ಮ್ಯೂಸಿಕ್ ಹಾಕಿ ಹಾಕು.
ಹಾಕ್ಬಿಟ್ಟೆ ಹಾಕಲ್ಲ, ಏನಾಗಲ್ಲ.
ಇಟ್ಕೋ ಸರ್.
ಮೇಲೆ ಬೇಡ ಬೇಡ ಬೇಡ, ಸುಮ್ಮನೆ
ಇಟ್ಕೋ ಸರ್. ಅವಾಗ ತಂದಿಟ್ಟೆ. ಓಕೆ.
ಅವ್ರಿಗ
ಆಯ್ತಣ್ಣ, ಆಯ್ತಣ್ಣ.
ಇಲ್ಲ, ಸ್ಕ್ಯಾನರ್ ವಾಟ್ಸಪ್ ಮಾಡ್ಬಿಟ್ಟು, ಆ ಸ್ಕ್ಯಾನರ್ ವಾಟ್ಸಪ್ ಮಾಡ್ತೀನಿ.
ಕೊಟ್ರೆ ಹಂಗೆ.
ಸ್ಕ್ಯಾನರ್ ವಾಟ್ಸಪ್ ಮಾಡಿ.
ಹಾ, ಓಕೆನಾ?
ఎవరు నా ఉంటే చూడు, ఎవరు లేరా?
ಯೋ
సిద్ధరామయ్య అంటే
ಮೈಕ್ ಎಸ್ಕೆ
ಹಾಕಿ.
ಸತ್ಯಣ್ಣ.
ಎಲ್ರಿಗೂ ನಮಸ್ಕಾರ. ಏನು ಇವತ್ತು ನಮ್ಮ ಅಣ್ಣ ಮುಳಬಾಗಿಲು ತಾಲೂಕು ಜೆಡಿಎಸ್ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜನ್ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ. ಅದೇ ರೀತಿ ನಮ್ಮ ಅಣ್ಣವರು ಹುಟ್ಟುಹಬ್ಬವನ್ನು ಸರಳವಾಗಿ ಮಾಡ್ಬೇಕಂತಂದ್ರು. ನಮ್ಮ ಎಲ್ಲ ನಮ್ಮ ಜನತೆಯವರು ಇಲ್ಲ ನಾವು ಮಾಡಬೇಕು ಅಂತ ಕೇಳಿದಾಗ, ಆಯ್ತಪ್ಪ ನಿಮ್ಮ ಇದು ನಾವು ಅಭಿಮಾನ ಇದನ್ನಕ್ಕಾಗಲ್ಲ ಅಂತ ಹೇಳಿದ್ರು. ಅದಕ್ಕೆ ಅಣ್ಣ ಅವ್ರಿಗೆ ಎಲ್ಲರೂ ಬಂದು ನಮ್ಮ ತಾಲೂಕಿನ ಎಲ್ಲ ಜನತೆ ಬಂದು ಶುಭ ಹಾರೈಸ್ತಿದ್ದಾರೆ. ಅದೇ ರೀತಿ ನಮ್ಮ ಅಣ್ಣವರು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಒಳ್ಳೆಯ ಹುದ್ದೆಗಳನ್ನು ಅಲಂಕರಿಸಬೇಕು. ಅದೇ ರೀತಿ ನಮ್ಮ ಕೋಚಮೂಲ ನಿರ್ದೇಶಕರಾಗಿ ನೆಕ್ಸ್ಟ್ ಬರೋದ್ರಲ್ಲಿ ಅದೇ ರೀತಿ ಅಧ್ಯಕ್ಷರಾಗಬೇಕು ಅಂತ ನಮ್ಮ ಕೋಲಾರ ಡಿಸ್ಟಿಕ್ನಲ್ಲಿ ಎಲ್ಲರ ಅಭಿಮಾನ ಇದೆ. ಅವರು ಒಳ್ಳೆಯ ಕೆಲಸಗಳು ಮಾಡ್ತಾ ಇದ್ದಾರೆ, ಒಳ್ಳೆ ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಒಳ್ಳೆಯ ಒಂದು ಅಧ್ಯಕ್ಷರಾಗಿ ಒಂದು ಪಾರ್ಟಿಯನ್ನು ಬಲಪಡಿಸಿ ಆ ಬಲಪಡಿಸಿದ್ದಕ್ಕೆ ನಮ್ಮ ಶಾಸಕರು ಕೂಡ ಇವಾಗ ನಮ್ಮ ಮುಳಬಾಗಿಲು ತಾಲೂಕು ಶಾಸಕರಾಗಬೇಕಂದ್ರೆ ನಾವು ಅಣ್ಣ ಅವರ ಒಂದು ಆಸ್ತಿ ಇರಬೇಕು. ಅದಕ್ಕೆ ಇವತ್ತು ಇನ್ನ ಮುಂದಿನ ಬರೋ ಚುನಾವಣೆಗಳು ಸಹ ಅಣ್ಣನ ಕೈ ಬಳಸಬೇಕು. ಬಳಸ್ಬಂದಾಗ ನಾವು ಎಲ್ರಿಗೂ ಒಂದು ಒಳ್ಳೆಯ ಕೆಲಸ ಆಗುತ್ತೆ. ಅದಕ್ಕೋಸ್ಕರ ಇವತ್ತು ನಾಲ್ಕು ಮಾತಾಡೋಕ್ಕೆ ಇಷ್ಟ ಇದು ಮಾಡೋದಕ್ಕೆ ಎಲ್ರಿಗೂ ನಮಸ್ಕಾರ.